ನಮಸ್ಕಾರ ಸ್ನೇಹಿತರೆ, ನೇಪಾಳದಲ್ಲಿ ಜನರು ದಂಗೆ ಎದ್ದಿದ್ದನ್ನ ನೋಡಿ ಮೋದಿ ಸರ್ಕಾರಕ್ಕೆ ಒಳಗೊಳಗೆ ಭಯ ಹುಟ್ಟಿದ್ಯಾ? ಈ ಪ್ರಶ್ನೆಗೆ ಉತ್ತರವಾಗಿ ಕೇಂದ್ರ ಸರ್ಕಾರ ಒಂದು ದೊಡ್ಡ ತಂತ್ರವೊಂದನ್ನ ಹೆಣಿತಾ ಇದೆ. ನಮ್ಮ ವಿಶ್ವಗುರು ಭಾರತದಲ್ಲಿ ಪ್ರತಿಭಟನೆ ಮಾಡೋದು ತುಂಬಾ ಕಷ್ಟದ ಕೆಲಸ. ಎರಡ್ ಸಾವಿರದ ಹನ್ನೊಂದರ ಇಂಡಿಯಾ ಅಗೇನ್ಸ್ಟ್ CorruptionMovement ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ. ಯು ಪಿ ಎ ಸರ್ಕಾರದ ವಿರುದ್ಧ ಇಡೀ ದೇಶವೇ ಭ್ರಷ್ಟಾಚಾರ ವಿರೋಧಿ ಪ್ರತಿಭಟನೆಯನ್ನ ನಡೆಸಿತ್ತು. ಅದರ ಉದ್ದೇಶ ಮತ್ತೆ ಅದರ ನಿಜವಾದ ಅದರ ಹಿಂದಿನ ಉದ್ದೇಶಗಳೇನಿದ್ರು ಕೂಡ ದೆಹಲಿಯಲ್ಲಿ ಆಮ್ ಆದ್ಮಿ ಪಕ್ಷ ಮತ್ತೆ ದೇಶದಲ್ಲಿ ನರೇಂದ್ರ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂತು. ಬಹುಶಃ ಮೋದಿ ಸರ್ಕಾರ ಬಂದ ನಂತರ ದೇಶವ್ಯಾಪಿ ಪ್ರತಿಭಟನೆಯೊಂದು ನಡೆದಿದ್ರೆ ಅದು ಕೃಷಿ ಕಾಯ್ದೆಗಳನ್ನು ವಿರೋಧಿಸಿ ನಡೆಸಿದಂತ ರೈತ ಹೋರಾಟ. ಮೋದಿಜಿಗೆ ಪ್ರತಿಭಟನೆ, ಈ ಪ್ರೆಸ್ ಮೀಟು ಇದೆಲ್ಲ ಇಷ್ಟ ಆಗಲ್ಲ. ಅವ್ರಿಗೇನಿದ್ರು ಅವರು ಹೇಳಿದ್ದನ್ನ ನಾವು ಕೇಳಬೇಕು, ಅವರ ಮನ್ ಕಿ ಬಾತ್ ಕೇಳಿ ಪುನೀತರಾಗಬೇಕು. ಈಗ ಭವಿಷ್ಯದಲ್ಲಿ ಮುಂದೆ ನಡೆಯಬಹುದಾದಂತಹ ಎಲ್ಲಾ ಪ್ರತಿಭಟನೆಗಳನ್ನ ಹತ್ತಿಕ್ಕಲು ಕುತಂತ್ರವೊಂದನ್ನ ಕೇಂದ್ರ ಸರ್ಕಾರ ಹೆಣಿತಾ ಇದೆ. ಏನಿದು, ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕರಿಂದ ನಡೆದ ಪ್ರತಿಭಟನೆಗಳ ಅಧ್ಯಯನಕ್ಕೆ ಅಮಿತ್ ಶಾ ನೀಡಿದ ಆದೇಶ. ಈ ಬಗ್ಗೆ ಕೆಲವು ವಿಚಾರಗಳನ್ನ ನಾನು ನಿಮ್ ಜೊತೆಗೆ ಹಂಚಿಕೊಳ್ಳುತ್ತೇನೆ. ನಾನು Charan Aiwarnad. ನೀವಿನ್ನೂ Peepal ಟಿವಿಯ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲೈಕನ್ ಒತ್ತೋದಕ್ಕೆ ಮರಿಬೇಡಿ. ನಮ್ಮ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ ಪೇಜ್ಗಳನ್ನ ಫಾಲೋ ಮಾಡೋದಕ್ಕೆ ಮರಿಲೇಬೇಡಿ. ಆಳುವ ಯಾವ ಸರ್ಕಾರಕ್ಕೂ ಕೂಡ ಪ್ರತಿಭಟನೆಗಳು ಬೇಡ. ಮೋದಿ ಸರ್ಕಾರಕ್ಕಂತೂ ಪ್ರತಿಭಟನೆಗಳು ಬೇಡವೇ ಬೇಡ. ರೈತ ಹೋರಾಟದಂತಹ ಬೃಹತ್ ಹೋರಾಟವನ್ನ ಹಾದಿ ತಪ್ಪಿಸಲು ಏನೆಲ್ಲ ತಂತ್ರಗಳನ್ನ ಅದು ನಡೆಸಿತ್ತು. ಕೇಂದ್ರ ಸರ್ಕಾರಕ್ಕೆ ಗೊತ್ತಿದೆ ಎಲ್ಲವೂ ಈ ಸರ್ಕಾರದಲ್ಲಿ ಸರಿ ಇಲ್ಲ ಅಂತ. ನೇಪಾಳದಲ್ಲಿ ಜನರು ಅಲ್ಲಿನ ನೇಪಾಳಿ ಕಾಂಗ್ರೆಸ್ ಮತ್ತೆ ಕಮ್ಯುನಿಸ್ಟ್ ಪಕ್ಷದ ನಾಯಕರ ವಿರುದ್ಧ ಬೆಂಕಿಯಂತೆ ದಂಗೆ ಎದ್ದಿದ್ದನ್ನ ಈಗಾಗಲೇ ನೀವು ನೋಡಿದ್ದೀರಿ. ಅಲ್ಲಿ ಈಗ ಜನರು ಕೆ ಪಿ ಶರ್ಮಾ ಓಲಿ ಸರ್ಕಾರವನ್ನ ಕಾಲಿನಲ್ಲಿ ಒದ್ದು ಕಿತ್ತೆಸೆದಿದ್ದಾರೆ. ಸದ್ಯ ಅಲ್ಲಿ ಸುಶೀಲಾ ಕರ್ಕಿಯವರ ಮಧ್ಯಂತರ ಸರ್ಕಾರ ಬಂದಿದೆ. ನೇಪಾಳದ ಜನ ವಾಟ್ಸ್ಆಪ್, ಫೇಸ್ಬುಕ್ ಬ್ಯಾನ್ ಮಾಡಿದ್ದಕ್ಕೆ ದಂಗೆ ಎದ್ದಿದ್ದಾರೆ ಅಂತ ಭಾರತದ ಗೋಧಿ ಮೀಡಿಯಾಗಳು ವರದಿ ಮಾಡಿದ್ದು. ಅಸಲಿಗೆ ಅಲ್ಲಿ ಜನರು ಅಲ್ಲಿನ ರಾಜಕೀಯ ನಾಯಕರ ಭ್ರಷ್ಟಾಚಾರ ಮತ್ತೆ ನೆಪೋಟಿಸಮ್ ಅನ್ನ ನೋಡಿ ಬೇಸತ್ತು ಪ್ರತಿಭಟನೆ ಮಾಡಿದ್ದಾರೆ. ನಿರುದ್ಯೋಗದಂತಹ ಸಮಸ್ಯೆಗಳ ವಿರುದ್ಧ ಅವರು ಸಿಡಿದಿದ್ದಾರೆ. ಈಗ ಭಾರತದಲ್ಲೂ ನಿರುದ್ಯೋಗದ ಸಮಸ್ಯೆಗಳಿವೆ, ನೂರಾರು ಸಮಸ್ಯೆಗಳಿವೆ. ಕೇಂದ್ರ ಸರ್ಕಾರಕ್ಕೆ ಇದು ಗೊತ್ತಿದೆ. ಹೀಗಿರುವಾಗ ಮುಂದೆ ಜನರು ನೇಪಾಳದಲ್ಲಿ ದಂಗೆ ಎದ್ದಂತೆ ನಮ್ಮಲ್ಲೂ ಭಾರತದಲ್ಲೂ ದಂಗೆ ಎದ್ರೆ ಏನ್ ಕತೆ? ಈ ಭಯ ಮೋದಿ ಸರ್ಕಾರಕ್ಕೆ ಒಳಗೊಳಗೆ ಹುಟ್ಟಿದ ಹಾಗೆ ಕಾಣುತ್ತದೆ. ಹಾಗಾಗಿ ಭವಿಷ್ಯದಲ್ಲಿ ಪಟ್ಟಭದ್ರ ಹಿತಾಸಕ್ತಿಗಳು ನಡೆಸುವ ಸಾಮೂಹಿಕ ಆಂದೋಲನಗಳನ್ನ ತಡೆಗಟ್ಟುವ ಒಂದು ಹೆಜ್ಜೆಯಾಗಿ ಕೇಂದ್ರ ಸರ್ಕಾರದಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಸ್ವತಂತ್ರ ನಂತರದ ಎಲ್ಲಾ ಪ್ರತಿಭಟನೆಗಳನ್ನ, ವಿಶೇಷವಾಗಿ ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕರ ನಂತರದ ಪ್ರತಿಭಟನೆಗಳನ್ನ ಅಧ್ಯಯನ ಮಾಡುವ ಯೋಜನೆಯನ್ನ ಹಾಕೊಂಡಿದ್ದಾರೆ.
ಈ ಅಧ್ಯಯನದ ನಂತರ ಈ ಪ್ರತಿಭಟನೆಗಳ ಕಾರಣ ಏನು, ಯಾಕೆ ಈ ಪ್ರತಿಭಟನೆಗಳಾದವು, ಇದರ ಆರ್ಥಿಕ ಅಂಶಗಳೇನು, ಈ ಪ್ರತಿಭಟನೆಯ ಅಂತಿಮ ಫಲಿತಾಂಶಗಳೇನು, ಮತ್ತೆ ಅದಕ್ಕೆ ಕಾರಣವಾಗಿರುವ ತೆರೆಮರೆಯಲ್ಲಿರುವಂತಹ ಪಾತ್ರಧಾರಿಗಳು ಯಾರು ಎನ್ನುವುದನ್ನ ವಿಶ್ಲೇಷಣೆ ನಡೆಸಲು ಮುಂದಾಗಿದೆ. ಈ ಮೂಲಕ ಎಸ್ ಒ ಪಿ ಅಂದ್ರೆ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಒಂದನ್ನ ಸಿದ್ಧಪಡಿಸುವಂತೆ ಪೊಲೀಸ್ ಸಂಶೋಧನಾ ಅಭಿವೃದ್ಧಿ bureau B P R and D ಗೆ ಹೇಳಿದ್ದಾರೆ ಅಂತ ಇಂಡಿಯನ್ ಎಕ್ಸ್ಪ್ರೆಸ್ ವರದಿ ಮಾಡಿದೆ. ಎರಡ್ ಸಾವಿರದ ಇಪ್ಪತ್ತೈದರ ಜುಲೈ ಕೊನೆಯ ವಾರದಲ್ಲಿ ನವದೆಹಲಿಯಲ್ಲಿ ಗುಪ್ತಚರ ಬ್ಯೂರೋ ಆಯೋಜಿಸಿದಂತ ಎರಡು ದಿನಗಳ ರಾಷ್ಟ್ರೀಯ ಭದ್ರತಾ ಕಾರ್ಯತಂತ್ರಗಳ ಸಮಾವೇಶ ಸಮ್ಮೇಳನ ಎರಡ್ ಸಾವಿರದ ಇಪ್ಪತ್ತ ಐದರಲ್ಲಿ ಶಾ ಈ ನಿರ್ದೇಶನವನ್ನ ಕೊಟ್ಟಿದ್ದಾರೆ. ತೆರೆಮರೆಯಲ್ಲಿ ನಡೆಯುವ ಪ್ರತಿಭಟನೆಗಳು ಸೇರಿದಂತೆ ಈ ಪ್ರತಿಭಟನೆಗಳ ಕಾರಣಗಳು, ಅವುಗಳ ಮಾದರಿಗಳು ಮತ್ತೆ ಫಲಿತಾಂಶಗಳನ್ನ ವಿಶ್ಲೇಷಿಸಲು ಬಿಪಿಆರ್ ಅಂಡ್ ಡಿ ಅನ್ನ ನಿರ್ದಿಷ್ಟವಾಗಿ ಕೇಳಿಕೊಳ್ಳಲಾಗಿದೆ ಅಂತ ಹಿರಿಯ ಸರ್ಕಾರಿ ಅಧಿಕಾರಿಯೊಬ್ರು ಹೇಳಿದ್ದನ್ನ ಇಂಡಿಯನ್ ಎಕ್ಸ್ಪ್ರೆಸ್ ವರದಿ ಮಾಡಿದೆ. ಭವಿಷ್ಯದಲ್ಲಿ ಪಟ್ಟಭದ್ರ ಹಿತಾಸಕ್ತಿಗಳು ನಡೆಸುವ ಸಾಮೂಹಿಕ ಆಂದೋಲನಗಳನ್ನ ತಡೆಗಟ್ಟಲು ಅಧ್ಯಯನದ ಫಲಿತಾಂಶದ ಆಧಾರದ ಮೇಲೆ ಒಂದು ಎಸ್ ಒ ಪಿಯನ್ನು ರೂಪಿಸಬೇಕು ಅಂತ ನಿರ್ದೇಶಿಸಲಾಗಿದೆ ಅಂತ ಆ ಅಧಿಕಾರಿ ಹೇಳಿದ್ದಾರೆ. ಗೃಹ ಸಚಿವ ಅವರ ಅಂದ್ರೆ ಅಮಿತ್ ಶಾ ಅವರ ನಿರ್ದೇಶನಗಳನ್ನ ಅನುಸರಿಸಿ ಕೇಂದ್ರ ಗೃಹ ಸಚಿವಾಲಯದ ಅಧೀನದಲ್ಲಿರುವಂತಹ ಬಿಪಿಆರ್ ಅಂಡ್ ಡಿ ಮತ್ತೆ ಆಮೇಲೆ ಅಪರಾಧ ತನಿಖಾ ಇಲಾಖೆ ಅಂದ್ರೆ ಸಿಐಡಿ ವರದಿಗಳು ಸೇರಿದಂತೆ ಹಳೆಯ ಪ್ರಕರಣದ ಕಡತಗಳಿಗಾಗಿ ರಾಜ್ಯ ಪೊಲೀಸ್ ಇಲಾಖೆಗಳೊಂದಿಗೆ ಮಾತುಕತೆ ನಡೆಸಲು ತಂಡವನ್ನು ಸ್ಥಾಪಿಸುವ ಪ್ರಕ್ರಿಯೆ ಈಗ ಶುರುವಾಗಿದೆ. ಈ ಪ್ರತಿಭಟನೆಗಳನ್ನ ಯಾರು ನಡೆಸ್ತಾರೆ, ಇದಕ್ಕೆಲ್ಲ ಹಣ ಎಲ್ಲಿಂದ ಬರ್ತದೆ ಎನ್ನುವುದನ್ನ ಭಾರತ ಸರ್ಕಾರ ಅಧ್ಯಯನ ಮಾಡೋದಕ್ಕೆ ಹೊರಟಿದೆ. ಇಂತಹ ಆಂದೋಲನಗಳ ಆರ್ಥಿಕ ಅಂಶಗಳನ್ನ, ಹಣಕಾಸಿನ ಅಂಶಗಳನ್ನ ಪರಿಶೀಲನೆ ನಡ ಮಾಡೋದಕ್ಕೆ ಜಾರಿ ನಿರ್ದೇಶನಾಲಯ ಇಡಿ ಮತ್ತೆ ಹಣಕಾಸು ಗುಪ್ತಚರ ಘಟಕ ಅಂದ್ರೆ F I U I N D ಮತ್ತು ಕೇಂದ್ರೀಯ ನೇರ ತೆರಿಗೆ ಮಂಡಳಿ ಸಿ ಬಿ ಡಿ ಟಿ ಇಂತಹ ಹಣಕಾಸು ತನಿಖಾ ಸಂಸ್ಥೆಗಳ ಜೊತೆಗೆ ಮಾತುಕತೆ ನಡೆಸೋದಕ್ಕೆ ಬಿಪಿಆರ್ ಅಂಡ್ ಡಿಗೆ ಅಮಿತ್ ಶಾ ನಿರ್ದೇಶನ ಕೊಟ್ಟಿದ್ದಾರೆ ಅಂತ ಆ ಅಧಿಕಾರಿ ಹೇಳಿದ್ದಾರೆ. ಭಯೋತ್ಪಾದಕ ಸಂಘಟನೆಗಳಿಂದ ಹಣ ಬರ್ತಾ ಇದೆ ಎನ್ನುವುದು ಒಂದು ಎಂದಿನ ಆರೋಪಗಳು. ಯಾವ ಹೋರಾಟ ಇದ್ರೂ ಅದಕ್ಕೆ ಎಲ್ಲೆಲ್ಲಿಂದ ಫಾರಿನ್ ಇಂದೆಲ್ಲ ಫಂಡ್ ಬರ್ತದೆ ಅಂತ. ಈ ಹಣಕಾಸು ಜಾಲಗಳನ್ನ ನಿರ್ಮೂಲನೆ ಮಾಡೋದಕ್ಕೆ, ನೆಲಸಮ ಕಿತ್ತೆಸೆಯುವುದಕ್ಕೆ E D, F I U I N D ಮತ್ತೆ ಸಿ ಬಿ ಡಿ ಟಿಗಳನ್ನ ಅಪರಿಚಿತ ಅಂದ್ರೆ ಹೆಸರೇ ಇಲ್ಲದಂತಹ ಭಯೋತ್ಪಾದಕ ಜಾಲಗಳು, ಅವುಗಳ ಸಂಪರ್ಕಗಳು ಮತ್ತೆ ವಿನ್ಯಾಸಗಳನ್ನು ಗುರುತಿಸುವುದಕ್ಕೆ ಸರ್ಕಾರ ಮುಂದಾಗಿದೆ. ಈ ಹಣಕಾಸಿನ ಅಕ್ರಮಗಳ ವಿಶ್ಲೇಷಣೆ ನಡೆಸುವ ಮೂಲಕ ಒಂದು ಎಸ್ ಒ ಪಿಯನ್ನು ಸಿದ್ಧಪಡಿಸೋದಕ್ಕೆ ಬಿಪಿಆರ್ ಅಂಡ್ ಡಿಗೆ ಅಮಿತ್ ಶಾ ಹೇಳಿದ್ದಾರೆ. ಇನ್ನು ಈ ಕಾಲ್ತುಳಿತಗಳಿಂದ ಆ, ಇಂತಹ ಘಟನೆಗಳು ನಡೀತಾ ಇರ್ತವೆ. ಇದರ ಹಿಂದಿನ ಕಾರಣಗಳನ್ನ ಅರ್ಥ ಮಾಡಿಕೊಳ್ಳುವುದಕ್ಕೆ ಮತ್ತೆ ಅಂತಹ ಸಭೆಗಳ ಮೇಲ್ವಿಚಾರಣೆ ಮತ್ತೆ ನಿಯಂತ್ರಣಕ್ಕಾಗಿ ಎಸ್ ಒ ಪಿ ಒಂದನ್ನ ಸಿದ್ಧಪಡಿಸುವುದಕ್ಕೆ, ಹಾಗೆ ಈ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳ ಕುರಿತು ಅಧ್ಯಯನ ಮಾಡೋದಕ್ಕೆ, ಅಂದ್ರೆ ಈಗ ಶಬರಿಮಲೆಗೆ ಹೋದ್ರೆ ಅಲ್ಲಿ ಕಾಲ್ತುಳಿತ ಆಗೋದು, ಇಂಥದನ್ನ ಅಧ್ಯಯನ ಮಾಡೋದಕ್ಕೆ ರಾಜ್ಯ ಪೊಲೀಸ್ ಇಲಾಖೆಗಳೊಂದಿಗೆ ಹೊಂದಾಣಿಕೆ ನಡೆಸುವಂತೆ ಅಮಿತ್ ಶಾ ಈ ಬಿ ಪಿ ಆರ್ ಅಂಡ್ ಡಿಗೆ ಹೇಳಿದ್ದಾರೆ ಅಂತ ವರದಿಯಾಗಿದೆ. ಈ ವರದಿ ಏನಿದೆ ಇಂಡಿಯನ್ ಎಕ್ಸ್ಪ್ರೆಸ್, ಇದರ ಮೂಲಗಳ ಪ್ರಕಾರ ಪಂಜಾಬ್ನಲ್ಲಿ ಖಲಿಸ್ತಾನಿ ಉಗ್ರವಾದ ಇದೆ, ಮತ್ತೆ ಅಲ್ಲಿ ಸಾಮಾನ್ಯವಾಗಿ ಸಣ್ಣ ಸಣ್ಣ ಅಪರಾಧಗಳ ಚಟುವಟಿಕೆಗಳು ನಡೀತಾ ಇರ್ತವೆ. ಇದನ್ನ ಎದುರಿಸುವುದಕ್ಕೆ, ತಡೆಗಟ್ಟೋದಕ್ಕೆ ಪ್ರತ್ಯೇಕ ವಿಧಾನಗಳನ್ನ ರೂಪಿಸುವಂತೆ ಶಾ ರಾಷ್ಟ್ರೀಯ ತನಿಖಾ ಸಂಸ್ಥೆ ಎನ್ ಐ ಎ ಮತ್ತೆ ಗಡಿ ಭದ್ರತಾ ಪಡೆ ಬಿ ಎಸ್ ಎಫ್ ಮತ್ತೆ ಮಾದಕ ದ್ರವ್ಯ ನಿಯಂತ್ರಣ ಬ್ಯೂರೋಗೆ ನಿರ್ದೇಶನವನ್ನ ಕೊಟ್ಟಿದ್ದಾರೆ. ಗುಪ್ತಚರ ಸಂಸ್ಥೆಗಳು ಪಂಜಾಬ್ ಸಂಬಂಧಿತ ವಿಷಯಗಳ ಬಗ್ಗೆ ಉತ್ತಮ ಹಿನ್ನೆಲೆ ಇರುವ ಜ್ಞಾನವನ್ನು ಹೊಂದಿರುವ ಅಧಿಕಾರಿಗಳ ತಂಡವನ್ನು ರಚಿಸಬೇಕು. ಈ ಸಮಸ್ಯೆಗಳನ್ನ ನಿಭಾಯಿಸಲು ವಿಭಿನ್ನವಾದ ಒಂದು ಕಾರ್ಯವಿಧಾನಗಳ ಫ್ರೇಮ್ ವರ್ಕ್ ಅನ್ನ ಸಿದ್ಧಪಡಿಸಬೇಕು ಅಂತ ಆ ಅಧಿಕಾರಿ ಹೇಳಿದ್ದಾರೆ ಅಂತ ಇಂಡಿಯನ್ ಎಕ್ಸ್ಪ್ರೆಸ್ ವರದಿ ಮಾಡಿದೆ. ಈ ಅಪರಾಧ ನಿಯಂತ್ರಣ ಮಾಡೋದಕ್ಕೆ ಕ್ರಮಗಳನ್ನ ಜಾರಿಗೆ ತರುವುದು ಸರಿ. ಇನ್ನು ಈ ಕಾಲ್ತುಳಿತಗಳಂತಹ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಹಿಡಿಯುವುದು ಕೂಡ ಸರಿ. ಆದ್ರೆ ಪ್ರತಿಭಟನೆಗಳನ್ನ ಅಧ್ಯಯನ ಮಾಡಿ ಅದಕ್ಕೊಂದು ಎಸ್ ಒ ಪಿ ಮಾಡಿ ಹೇಗೆ ಪ್ರತಿಭಟನೆ ನಡೆಸಬೇಕು ಎನ್ನು ಎಂದು ಸರ್ಕಾರ ತೀರ್ಮಾನಿಸೋದಕ್ಕೆ ಹೊರಟ್ರೆ ಏನ್ ಗತಿ? ಈ ಬಗ್ಗೆ ಭಾಸ್ಕರ್ ಇಂಗ್ಲಿಷ್ ನಲ್ಲಿ ದೆಹಲಿಯ Centre for the Study of Developing Societies C S D S ನ ನಿವೃತ್ತ ಪ್ರಾಧ್ಯಾಪಕ ಅಭಯ್ ದುಬೆ ಅವರ ಹೇಳಿಕೆಯೊಂದನ್ನ ವರದಿ ಮಾಡಿದೆ. ಭಾರತದಲ್ಲಿ ಹಲವಾರು ಪ್ರತಿಭಟನೆಗಳು ನಡೀತಾ ಇದ್ದಾವೆ ಅಂತ ಬಿಜೆಪಿಗೆ ಮತ್ತೆ ಆರ್ ಎಸ್ ಎಸ್ಗೆ ಗೊತ್ತಿದೆ, ಅದು ನಂಬ್ತದೆ. ಮುಂದೆ ಆ ಪ್ರತಿಭಟನೆ ಅನ್ನೋದು ಭಾರತದ ಸಂಪ್ರದಾಯದ ಭಾಗವೇ ಅಲ್ಲ ಅಂತ ಅವರು ವಾದಿಸೋದಕ್ಕೆ ಶುರು ಮಾಡ್ತಾರೆ ಅಂತ ಅವರು ಹೇಳ್ತಾರೆ. ಯಾವ ರೀತಿಯ ಪ್ರತಿಭಟನೆಗಳು ಕೇಂದ್ರ ಸರ್ಕಾರಕ್ಕೆ ಮುಂದೆ ಸಮಸ್ಯೆಯನ್ನ ತರಬಹುದು ಎನ್ನುವುದನ್ನ ಸರ್ಕಾರ ಗುರುತಿಸ್ತದೆ ಮೊದಲು, ನಂತರ ಅಂತಹ ಪ್ರತಿಭಟನೆಗಳನ್ನ ನಿಯಂತ್ರಿಸುವುದಕ್ಕೆ ಮುಂದಾಗ್ತದೆ. ಈಗ ಇವರು ರಾಮಜನ್ಮಭೂಮಿ ಆಂದೋಲನದಂತಹ ಚಳುವಳಿಗಳನ್ನ ಅಧ್ಯಯನ ಮಾಡೋದಿಲ್ಲ. ಅದು ಅವರಿಗೆ ರಾಜಕೀಯವಾಗಿ ಒಂದು ದೀರ್ಘಾವಧಿಯ ಪ್ರತಿಭಟನೆಯಾಗಿತ್ತು ಬಿಜೆಪಿಗೆ. ಅದರಿಂದ ಅದನ್ನ ಅಧ್ಯಯನದಿಂದ ಹೊರಗಿಡಲಾಗ್ತಾ ಇದೆ ಅಂತ ಅವರು ಹೇಳ್ತಾರೆ. ಈ ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕರ ನಂತರದ ಪ್ರತಿಭಟನೆಗಳನ್ನ ಯಾಕೆ ಇವರು ಇಂಪಾರ್ಟೆನ್ಸ್ ಕೊಡ್ತಾ ಇದ್ದಾರೆ, ಅದನ್ನ ಮಾತ್ರ ಮಾತ್ರ ಯಾಕೆ ಸ್ಟಡಿ ಮಾಡೋದಕ್ಕೆ ಹೊರಟಿದ್ದಾರೆ, ಇದರ ಹಿಂದಿನ ಕಾರಣಗಳೇನು? ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕರ ನಂತರದ ಪ್ರತಿಭಟನೆಗಳ ಮೇಲೆ ಗಮನ ಕೊಡೋದಕ್ಕೆ ಮುಖ್ಯ ಕಾರಣ ಇದೆ. ಅದು ಏನಂದ್ರೆ ಭಾರತದ ಅತಿ ದೊಡ್ಡ ಮತ್ತೆ ರಾಜಕೀಯವಾಗಿ ಅತ್ಯಂತ ಮಹತ್ವದ ಚಳುವಳಿಗಳು ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕರ ನಂತರ ನಡೆದಿವೆ. ಉದಾಹರಣೆಗೆ ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕು ಎಪ್ಪತ್ತೈದರ ಜೆ ಪಿ ಚಳುವಳಿ, ಇದು ಇಡೀ ಭಾರತದಲ್ಲಿ ದೇಶದಲ್ಲಿ ಅಶಾಂತಿಯನ್ನ ಸೃಷ್ಟಿ ಮಾಡಿತ್ತು. ಕೊನೆಗೆ ಅದು ತುರ್ತು ಪರಿಸ್ಥಿತಿಯಲ್ಲಿ ಎಂಡ್ ಆಯಿತು. ಆ ನಂತರದ ದಶಕದಲ್ಲಿ ಮಂಡಲ ಆಯೋಗದ ಪ್ರತಿಭಟನೆಗಳಂತಹ ಈ ಪ್ರಾದೇಶಿಕ ಮತ್ತೆ ಜಾತಿ ಆಧಾರಿತ ಆಂದೋಲನಗಳು ವ್ಯಾಪಕವಾಗಿ ಭಾರತದಲ್ಲಿ ಹೆಚ್ಚಾದವು. ಈ ಅವಧಿಯ ನಂತರದ ಪ್ರತಿಭಟನೆಗಳನ್ನ ಪರಿಶೀಲಿಸುವ ಮೂಲಕ ಸಾಮೂಹಿಕ ಚಳುವಳಿಕೆಗಳು ಹೇಗೆ ರೂಪುಗೊಳ್ಳುತ್ತವೆ, ಜನಾಂದೋಲನ ಹೇಗೆ ರೂಪುಗೊಳ್ಳುತ್ತದೆ, ಅವುಗಳಿಗೆ ಹಣ ಎಲ್ಲಿಂದ ಬರ್ತದೆ, ರಾಜಕೀಯ ಅಸ್ಥಿರತೆಯನ್ನ ಸೃಷ್ಟಿಸಲು ಸ್ವಾರ್ಥ ಹಿತಾಸಕ್ತಿಗಳು ಅವುಗಳನ್ನು ಹೇಗೆ ಬಳಸಿಕೊಳ್ಳುತ್ತವೆ ಎನ್ನುವುದನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ಈಗ ಅಮಿತ್ ಶಾ ಹೊರಟಿದ್ದಾರೆ. ಬಿಜೆಪಿಯ ಶಿಶುರೂಪವಾದಂತಹ ಜನಸಂಘ ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕರಲ್ಲಿ ಜೆಪಿ ಚಳುವಳಿಯ ಭಾಗ ಆಗಿತ್ತು. ಬಹುಶಃ ಇದು ಕೊನೆಗೊಂಡ ಅವಧಿಯ ನಂತರದ ಚಳುವಳಿಗಳನ್ನಷ್ಟೇ, ಅಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕು ಎಪ್ಪತ್ತೈದರ ನಂತರದ ಚಳುವಳಿಗಳನ್ನಷ್ಟೇ ಅಧ್ಯಯನ ಮಾಡೋದಕ್ಕೆ ಈಗ ಅಮಿತ್ ಶಾ ಹೊರಟಿದ್ದಾರೆ. ಅಂದ್ರೆ ಜೆಪಿ ಚಳುವಳಿಯನ್ನ ಹೊರಗಿಡೋದಕ್ಕೆ ನೋಡ್ತಾ ಇದ್ದಾರೆ. ಬಹುತೇಕ ಆಂದೋಲನಗಳು ರಾಜಕೀಯ ಅಶಾಂತಿ, ಭ್ರಷ್ಟಾಚಾರ, ನಿರುದ್ಯೋಗ, ಈ ಸಾಮಾಜಿಕ ಅಸಮಾನತೆ ಅಥವಾ ಆರ್ಥಿಕ ಸಂಕಷ್ಟಗಳಂತಹ ಸಮಸ್ಯೆಗಳ ಕಾರಣದಿಂದಾಗಿ ಹುಟ್ಟುತ್ತವೆ. ಕೊನೆಗೆ ಈ ಚಳುವಳಿಗಳ ಲಾಭವನ್ನ ಯಾರಾದ್ರೂ ಒಬ್ರು ಪಡೀತಾರೆ. ಈಗ ಇಂಡಿಯಾ ಅಗೇನ್ಸ್ಟ್ CorruptionMovement ಅಲ್ಲಿ ಆಮ್ ಆದ್ಮಿ ಪಾರ್ಟಿ ಬಿಜೆಪಿ ಮಾಡಿದ ಹಾಗೆ ಇದು ಸರ್ವೇ ಸಾಮಾನ್ಯವಾದ ಒಂದು ಲಕ್ಷಣ. ಇಂತಹ ಪ್ರತಿಭಟನೆಗಳನ್ನ ಸ್ಟಡಿ ಮಾಡಿದ್ರೆ, ಅರ್ಥ ಮಾಡಿಕೊಂಡ್ರೆ ಮುಂದೆ ಹುಟ್ಟಲಿರುವಂತಹ ಪ್ರತಿಭಟನೆಗಳನ್ನ ನಿಯಂತ್ರಿಸಲು ಕೇಂದ್ರ ಸರ್ಕಾರಕ್ಕೆ ಸುಲಭ ಆಗ್ತದೆ. ಎರಡ್ ಸಾವಿರದ ಇಪ್ಪತ್ ಇಪ್ಪತ್ತೊಂದರ ರೈತ ಹೋರಾಟಗಳು ರೈತರ ಸಾಲ ಮತ್ತೆ ಕಡಿಮೆ ಬೆಲೆಯಂತಹ ದೀರ್ಘಕಾಲದ ಸಮಸ್ಯೆಗಳನ್ನ ಮುಂದಿಟ್ಟುಕೊಂಡು ಹುಟ್ಟಿದ್ವು. ಅದು ಸ್ಪಾರ್ಕ್ ಗೊಂಡದ್ದು ಹೊಸ ಕೃಷಿ ಕಾಯ್ದೆ ಕಾನೂನುಗಳನ್ನ ವಿರೋಧಿಸಿ ಆ ಒಂದು ಕಿಚ್ಚು ಹುಟ್ಟಿಕೊಂಡು ಲಕ್ಷಾಂತರ ಜನರು ರಸ್ತೆಗೆ ಇಳಿದು ಪ್ರತಿಭಟನೆಯನ್ನ ಮಾಡಿದ್ರು. ಹಾಗೆ ರಾಷ್ಟ್ರೀಯತೆ, ವಿದ್ಯಾರ್ಥಿಗಳ ಹಕ್ಕುಗಳು ಮತ್ತೆ ಕಾಲ್ ಯೂನಿವರ್ಸಿಟಿಯ ಫೀಸ್ ನಲ್ಲಿ ಹೆಚ್ಚಳದ ಕಾರಣದಿಂದಾಗಿ ಎರಡ್ ಸಾವಿರದ ಹದಿನಾರರಲ್ಲಿ ಜೆ ಎನ್ ಯು ನಲ್ಲಿ ಪ್ರತಿಭಟನೆಗಳು ಹುಟ್ಟುಕೊಂಡವು. ನಮ್ಮ ಪಕ್ಕದ ದೇಶದಲ್ಲೂ ಇದೇ ಕತೆ. ನೇಪಾಳದ ಕತೆ ಈಗಾಗಲೇ ನೀವು ನೋಡಿದ್ದೀರಿ, ನಾನು ಕೂಡ ಈಗಾಗಲೇ ಹೇಳಿದೆ. ಅಲ್ಲಿ ಈಗ ಸುಶೀಲಾ ಕರ್ಕಿಯವರ ಮಧ್ಯಂತರ ಸರ್ಕಾರ ಬಂದಿದೆ. ಈಗ ಬಾಂಗ್ಲಾದೇಶದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಸ್ವತಂತ್ರ ಹೋರಾಟಗಾರರ ವಂಶಸ್ಥರಿಗೆ ಸರ್ಕಾರಿ ಉದ್ಯೋಗಗಳಲ್ಲಿ ಮೀಸಲಾತಿಯನ್ನು ಕೊಡುವುದರ ಬಗ್ಗೆ ಒಂದು ಚರ್ಚೆ ಮತ್ತೆ ಪ್ರಚೋದನೆ ಉಂಟಾಯಿತು. ಅದು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂದು ದೊಡ್ಡದಾದಂತಹ ಪ್ರತಿಭಟನೆಗೆ ಕಾರಣ ಆಯಿತು. ಒಂದು ವರ್ಷಗಳ ಕಾಲ ನಿಗ್ರಹಿಸಲಾಗದಂತಹ ಭಿನ್ನಾಭಿಪ್ರಾಯದ ನಂತರ ಈ ಪ್ರತಿಭಟನೆಗಳು ಭುಗಿಲೆದ್ವು ಇಲ್ಲಿ ಬಾಂಗ್ಲಾದೇಶದಲ್ಲಿ. ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲಿ ಶ್ರೀಲಂಕಾದಲ್ಲಿ ಹಣದುಬ್ಬರ, ಭ್ರಷ್ಟಾಚಾರ, ಆಮೇಲೆ ಇಂಧನ ಕೊರತೆ, ವಿದೇಶಿ ವಿನಿಮಯ ಸಮಸ್ಯೆಗಳು ಇದೆಲ್ಲ ಅಲ್ಲಿ ತಲೆದೋರಿದ್ವು. ಜೀವನ ನಡೆಸೋದಕ್ಕೆ ಕಷ್ಟ ಆಗ್ತಾ ಇತ್ತು. ಕಡ್ಡಾಯ ಸಾವಯವ ಕೃಷಿಯ ವಿಚಾರದಲ್ಲಿ ಅಲ್ಲಿನ ಸರ್ಕಾರ ನೀಡಿದಂತ ಆದೇಶ ಬೆಳೆ ವೈಫಲ್ಯಕ್ಕೆ ಕಾರಣ ಆಯಿತು. ಜನರು ಬೀದಿಗೆ ಇಳಿದ್ರು, ಪ್ರತಿಭಟನೆಯನ್ನ ಮಾಡಿದ್ರು. ಇದರ ಅರ್ಥ, ಒಂದು ಪ್ರತಿಭಟನೆ ಮೇಲ್ನೋಟಕ್ಕೆ ಯಾವುದೋ ಒಂದು ಕಾರಣಕ್ಕೆ ಹುಟ್ಟಿಕೊಂಡಂತೆ ಕಾಣುತ್ತದೆ, ಒಂದು ಸಣ್ಣ ಕಿಡಿಯಂತೆ ಕಾಣುತ್ತದೆ. ಆದ್ರೆ ಆ ಪ್ರತಿಭಟನೆಯ ಹಿಂದೆ ಅನೇಕ ಸಮಸ್ಯೆಗಳಿಂದ ರೂಪುಗೊಂಡಂತಹ ಅಸಮಾಧಾನ ಇರ್ತದೆ. ಆ ಕಿಡಿ ಬೆಂಕಿಯ ರಾಶಿಯಿಂದ ಹುಟ್ಟಿಕೊಂಡಿರ್ತದೆ. ಆ ಕಿಡಿ ಹೊರಗೆ ಬಂದಾಗ ಇಡೀ ಕೋಪ, ಆಕ್ರೋಶ ಜನರನ್ನ ಬೀದಿಗೆ ಬರುವಂತೆ ಮಾಡ್ತದೆ. ಈ ಪ್ರತಿಭಟನೆಗಳ ಸ್ವರೂಪವನ್ನ ಅರ್ಥ ಮಾಡ್ಕೊಂಡ್ರೆ ಭವಿಷ್ಯದಲ್ಲಿ ಹುಟ್ಟಬಹುದಾದಂತಹ ಆಂದೋಲನಗಳನ್ನ, ಜನಾಂದೋಲನಗಳನ್ನ ಈಸಿಯಾಗಿ ಬಂದ್ ಮಾಡೋದಕ್ಕೆ, ಸ್ಟಾಪ್ ಮಾಡೋದಕ್ಕೆ ಕೇಂದ್ರ ಸರ್ಕಾರಕ್ಕೆ ಸಾಧ್ಯ ಆಗ್ತದೆ. ಗೃಹ ಸಚಿವ ಅಮಿತ್ ಶಾ ಅದನ್ನ ಮಾಡೋದಕ್ಕೆ ಹೊರಟಿದ್ದಾರೆ, ಅದು ಅವರ ಆಲೋಚನೆಯಾಗಿದೆ. ನೆರೆ ಮನೆಯ ಕಿಚ್ಚು ನಮ್ಮ ಮನೆಗೂ ಹಬ್ಬದಂತೆ ತಡೆಯೋದಕ್ಕೆ ಅಮಿತ್ ಶಾ ಸರ್ವ ಪ್ರಯತ್ನಗಳನ್ನ ಮಾಡ್ತಾ ಇರುವಂತೆ ಕಾಣ್ತಾ ಇದೆ.